Hello friends, welcome to the new blog. ನಾನು ನಿಮ್ಮ ಶೇಖರ್ ಕ್ರಿಶ್ ಮಾತಾಡ್ತಿರೋದು. ಶೇಖರ್ ಕ್ರಿಶ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಪ್ರೀತಿನ ಹಂಚಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಯುಗಾದಿ ಹಬ್ಬದ ಬಗ್ಗೆ. ಎಲ್ಲ ಊರಲ್ಲೂ ಎಲ್ಲರ ಮನೇಲೂ ಯುಗಾದಿ ಹಬ್ಬ ಮಾಡ್ತಾರೆ. ಆದರೆ ನಮ್ಮೂರಲ್ಲಿ ಯುಗಾದಿ ಹಬ್ಬನ ಊರ ಹಬ್ಬ ಥರ ಆಚರಣೆ ಮಾಡ್ತಾರೆ. ನೋಡೋಕೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಿಜವಾಗ್ಲೂ ಸೂಪರಾಗಿರುತ್ತೆ. ನಾನು ಎಕ್ಸೈಟ್ ಆಗಿದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ ನೋಡೋಕ್ಕೋಸ್ಕರ. ಈ ದಿನನ ನಾನು ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೆ ಯುಗಾದಿ ಹಬ್ಬನ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ. ಸೊ ಆ ಯುಗ್ ಯುಗಾದಿ ಹಬ್ಬ ಹೆಂಗೆ ಮಾಡ್ತಾರೆ, ಯಾವ ಥರ ಆಚರಣೆ ಮಾಡ್ತಾರೆ ಅಂತ ನಾನು ಇವತ್ತು ನಮ್ಮೂರಲ್ಲಿ ತೋರಿಸ್ತೀನಿ. Let's go watch the video. So ದೇವರನ್ನು ತಂದು ರೆಡಿ ಮಾಡ್ತಾಯಿದ್ದಾರೆ. ಯುಗಾದಿ ಅಂತಂದರೆ, ಯುಗ ಅಂತಂದರೆ ಹೊಸ ವರ್ಷ. ಈ ಕಲಿಯುಗದಲ್ಲಿ ಯುಗ ಅಂತಂದರೆ ಹೊಸ ವರ್ಷ ಸ್ಟಾರ್ಟ್ ಆರಂಭ ಆಗೋದಕ್ಕೆ ಯುಗಾದಿ ಅಂತ ಹೇಳ್ತಾರೆ.
ಅಡುಗೆ ಎಲ್ಲ ಮಾಡಿ ರೆಡಿ ಮಾಡ್ತಾ ಇದ್ದಾರೆ ಭಕ್ತಾದಿಗಳಿಗೆಲ್ಲ ಪ್ರಸಾದ. ಇದು ಇದು ದೇವ್ರನ್ನ ಕೂರ್ಸೋದು. ಆ, ಕುದುರೆ ಇದೆ, ಕುದುರೆ ಮೇಲೆ ಇದನ್ನಿಟ್ಟು ದೇವ್ರನ್ನ ಕೂರಿಸ್ತಾರೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಕುದುರೆ. ಇದಕ್ಕೆ ದೇವ್ರನ್ನ ಕೂರಿಸಿ ಹೂವು ಎಲ್ಲ ಬಿಟ್ಟು ರೆಡಿ ಮಾಡ್ತಾರೆ. ನೀಟಾಗಿ ಕುಚ್ ಕುಚ್ ತರ ಬಿಡ್ತಾರೆ. ಹೂವು ಎಲ್ಲ ಬಿಟ್ಟು ರೆಡಿ ಮಾಡಿ ದೇವ್ರು ಇವಾಗ ರೆಡಿ ಮಾಡಿದಾರಲ್ಲ, ಅದನ್ನ ತೆಗೆದು ಮೇಲ್ ಕೂರಿಸ್ತಾರೆ. ಇದು ಸಿದ್ದಪ್ಪಾಜಿದು ಕಂಡಾಯ ರೆಡಿ ಮಾಡ್ತಾ ಇದ್ದಾರೆ. ದೇವರು ರೆಡಿ ಆಯ್ತು, ಕುದುರೆ ವಾಹನದ ಮೇಲೆ ಕೂರಿಸ್ತಾ ಇದ್ದಾರೆ. ದೇವರು ಯಾವುದು ಅಂತಂದ್ರೆ ಮಹದೇಶ್ವರ. ಎಲ್ಲರೂ ಊಟಕ್ಕೆ ಕೂತ್ಕೋತಾ ಇದ್ದಾರೆ ಸಾಲಾಗಿ. ರಾಗಿ ಅಂಬ್ಲಿ ಮತ್ತೆ ಹುಳ್ಳಿಕಾಳು ಪ್ರಸಾದ ಮಾಡಿರೋದು. ಪ್ರಸಾದ ಎಲ್ಲ ಸ್ವೀಕರಿಸಾಯ್ತು. ಇವಾಗ ದೇವ್ರನ್ನ ಮೆರವಣಿಗೆ ಮಾಡುವ ಸಮಯ. ಎಲ್ಲರೂ ಬರ್ತಾ ಇದ್ದಾರೆ. ದೇವ್ರನ್ನ ಎತ್ಕೊಂಡು ಊರೊಳಗಡೆ ಹೋಗ್ತಾ ಇದಾರೆ ನೋಡಿ. ಇದು ಕುದುರೆ ವಾಹನ.
ಹಾಂ, ಸೊ ಫ್ರೆಂಡ್ಸ್, ಮೆರವಣಿಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಊಟ ಎಲ್ಲ ಹಾಕಾಯ್ತು. ಅಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಇರುತ್ತೆ, ನಾ ಅರ್ಥ ಆಗಲ್ಲ. ನಾನು ಹಂಗೆ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ.
ಇಲ್ಲಿಂದ ಮೆರವಣಿಗೆ ಸ್ಟಾರ್ಟ್ ಮಾಡ್ತಾರೆ. ನಾನು ಹೇಳ್ದೆ, ಎಕ್ಸ್ಪ್ಲೈನ್ ಮಾಡಿದೆ ಅರ್ಥ ಆಗಲ್ಲ ಅಂತ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಟ್ಕೊತಾ ಇದ್ದೀನಿ.
ಮುಂದೆ ಸಿದ್ದಪ್ಪಾಜಿ ದೇವರು ಹೋಗುತ್ತೆ, ಹಿಂದೆ ಎನ್ನೊಳ್ಳೆ ಮಹದೇಶ್ವರ ಕುದುರೆ ಮೇಲೆ ಕೂರ್ಸಿರೋದು ದೇವ್ರು ತಗೊಂಡ್ಬರ್ತಾರೆ ಮೆರವಣಿಗೆ ಮಾಡ್ಕೊಂಡು. ಸಿದ್ದಪ್ಪಾಜಿಗೆ ದೇವ್ರು ಬಂದಿದೆ ನೋಡಿ. ಅಲ್ಲಿ ಸತ್ಕೆ ಇದೆ ನೋಡಿ, ಅದು ದೇವ್ರ ಹತ್ರ ಬಂದಾಗ ಅದು ದೇವರು ಮುಂದೆ ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ. ಸಿದ್ದಪ್ಪಾಜಿ ದೇವರು ಒಂದೊಂದು ಮನೆಗೂ ಒಳಗಡೆ ನುಗ್ಗಿ ಆಚೆ ಬಂದು ಮುಂದಕ್ಕೆ ಹೋಗೋದು. ಕಾಯಿ ಹೊಡಿಬೇಕು ಮನೆಗೆ ನುಗ್ಬೇಕಾರೆ, ಇಲ್ಲ ಅಂದ್ರೆ ಮನೆ ಒಳಗಡೆ ಹೋಗಲ್ಲ. ಆ ನಡಮನೆ ಹಾಸ್ಕೊಂಡು ಅದ್ರ ಮೇಲೆ ಕರ್ಕೊ ಬರ್ತಾ ಇದಾರೆ. ಸತ್ಕೆ ಅವರಂತೂ ಸಿಕ್ಕಾಪಟ್ಟೆ ರೌಂಡ್ ನೋಡ್ಕೊಂಡು ಚೆನ್ನಾಗಿ ಸಖತ್ತಾಗಿ ಕುಣಿತಾ ಇದಾರೆ ಮಾತ್ರ. ಇದು ಮೊದಲನೇ ಬೀದಿ. ಮೊದಲನೇ ಬೀದಿಯಿಂದ ಮೆರವಣಿಗೆ ಸ್ಟಾರ್ಟ್ ಆಗ್ತಿದೆ ಇವಾಗ. ಇದು ಮುಂದೆ ಹೋಗ್ತಿದೆಯಲ್ಲ ಅದು ಸಿದ್ದಪ್ಪಾಜಿ. ಎನ್ನೊಳ್ಳೆ ಮಹದೇಶ್ವರ ಕುದುರೆ ವಾಹನ ಅದು ಹಿಂದೆಗಡೆ ಬರುತ್ತೆ ನೋಡಿ. ನೋಡಿ ಇವಾಗ ಬರ್ತಿದೆ ನೋಡಿ ಕುದುರೆ ವಾಹನ. ಇದು ಇವ ಸಿದ್ದಪ್ಪಾಜಿ ಮುಂದೆ ಹೋಗುತ್ತೆ, ಇದು ಹಿಂದೆ ಹೋಗುತ್ತೆ. ಇವಾಗ ಮೊದಲನೇ ಬೀದಿ ಎಂಟ್ರಿ ಆದ್ರೆ ಇವಾಗ ಮೆರವಣಿಗೆಗೆ.
ಇದು ಸಿದ್ದಪ್ಪಾಜಿ ಎಲ್ಲರ ಮನೆ ಮನೆಗೂ, ಪ್ರತಿಯೊಂದ್ ಮನೆಗೂ ಒಳಗಡೆ ಹೋಗಿ ಬರ್ತಾರೆ. ಪ್ರತಿಯೊಂದ್ ಮನೆಗೂ ನುಗ್ಗಿ ನುಗ್ಗಿ ಹೋಗ್ತಾರೆ. ಎಲ್ಲರೂ ದೇವ್ರನ್ನ ಏನೇನ್ ಕೇಳ್ಬೇಕು ಎಲ್ಲ ಕೇಳ್ತಾರೆ. ಅವ್ರಿಗೇನಾದ್ರೂ ಕಷ್ಟ ಇದ್ರೆ ಪರಿಹಾರ ಆಗ್ಲಿ ಅಂತ. ಪ್ರತಿಯೊಂದ್ ಮನೆಗೂ ನುಗ್ಗೋಗ್ತಾರೆ.
ಯಾವ ಮನೆಗೆ ದೇವ್ರು ಹೋಗುತ್ತೆ ಆ ಮನೆಯವ್ರಿಗೆ ಕಷ್ಟ ಇದ್ರೆ ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ನೋಡಿ ಈ ಮನೆ ಒಳಗಡೆ ಹೋಯ್ತು. ದೇವ್ರ ಜೊತೆ ಸತ್ಕೆನೂ ಇರ್ಬೇಕು. ಸತ್ಕೆ ಬಂದ್ರೆ ದೇವ್ರು ಹೋಗೋದು. ಮೊದಲನೇ ಬೀದಿಯ ಕೊನೆ ಮನೆಗೆ ಇವಾಗ ಮೆರವಣಿಗೆ ಹೋಗ್ತೈತೆ. ಮತ್ತೆ ರಿಟರ್ನ್ ಟರ್ನ್ ಆಗಿ ಮತ್ತೆ ಬರ್ತಾರೆ ಈ ಕಡೆನೆ.
ಪ್ರತಿಯೊಂದ್ ಮನೆಗೂ ಒಬ್ರನ್ನ ಬಿಟ್ಕೊಟ್ಟಿರ್ತಾರೆ ಕಾಯಿ ಹೊಡಿಯಕ್ಕೆ, ಇನ್ನೊಬ್ರನ್ನ ಪೂಜೆ ತಟ್ಟೆ ಈಸ್ಕೊಡಕ್ ಕೊಟ್ ಬಿಟ್ಟಿರ್ತಾರೆ. ಒಬ್ರು ಪೂಜೆ ತಟ್ಟೆ ಈಸಿ ಪೂಜಾರಿ ಕೈ ಕೊಡ್ತಾರೆ, ಅವರು ಅವಾಗ ಪೂಜೆ ಮಾಡಿ ರಿಟರ್ನ್ ಕೊಡ್ತಾರೆ. ನಮ್ಮ ಹುಡುಗರು ದೇವ್ರನ್ನ ಹೊತ್ತು ಹೊತ್ತು ಸುಸ್ತಾಗ್ಬಿಟ್ಟಿದ್ರು. ಅದಕ್ಕೆ ನಮ್ಮ ಹುಡುಗರಿಗೆ ಮಜ್ಜಿಗೆ ತಗೊಂಡೋಗಿ ಕೊಡ್ತಾ ಇದ್ದೆ. ಬಿಸಿಲಲ್ಲಿ ದೇವ್ರ ಹೊತ್ತಿ ಹೊತ್ತಿ ಸುಸ್ತಾಗ್ಬಿಟ್ಟಿದ್ರು ಪಾಪ. ದೇವ್ರು ಮೊದಲನೇ ಬೀದಿ ಮೆರವಣಿಗೆ ಮುಗಿಸ್ಕೊಂಡು ಹೋಗ್ತಾ ಇದೆ ಇವಾಗ. ನಮ್ಮೂರ ಮಾರಿ ಹಬ್ಬ ಮತ್ತೆ ಯುಗಾದಿ ಹಬ್ಬಕ್ಕೆ ಮಾತ್ರ ಇಷ್ಟು ಜನ ಸೇರೋದು. ಇದು ಬಿಟ್ರೆ ಇನ್ನು ಯಾವ ಹಬ್ಬಕ್ಕೂ ನಾನು ಇಷ್ಟೊಂದು ಜನನ ನೋಡಿಲ್ಲ. ದೇವರು ಮೆರವಣಿಗೆ ಮೊದಲನೇ ಬೀದಿ ಮುಗಿಸ್ಕೊಂಡು ಹೋಗ್ತಾ ಇದೆ ಎರಡನೇ ಬೀದಿಗೆ. ಇವಾಗ ಸಿದ್ದಪ್ಪಾಜಿ ದೇವರು ಕುಣಿಯಕ್ ಸ್ಟಾರ್ಟ್ ಮಾಡಿದೆ ನೋಡಿ, ಹೆಂಗ್ ಕುಣಿತಾ ಇದೆ ಸತ್ಕೆ ಜೊತೆ. ದೇವ್ರು ಕುಣಿದಾಯ್ತು, ಮೆರವಣಿಗೆ ಮುಂದ್ಗಡೆ ಹೋಗ್ತಾ ಇದೆ ಎರಡನೇ ಬೀದಿ ಕಡೆ. ಇವಾಗ ಎರಡನೇ ಬೀದಿಗೆ ಎಂಟ್ರಿ ಆಗ್ತಾ ಇದಾರೆ.
ಸೊ ಪ್ರತಿಯೊಂದು ಬೀದಿಲೂ ಮೆರವಣಿಗೆ ಮಾಡ್ತಾ ಇದ್ದಾರೆ. ಒಂದ್ ಯಾವ ಬೀದಿನೂ ಮಿಸ್ ಮಾಡ್ತಾ ಇಲ್ಲ. ಪ್ರತಿಯೊಂದು ಬೀದಿಲೂ ಮೆರವಣಿಗೆ ಮಾಡಿ ಮನೆ ಮನೆಗೂ ಕಾಯಿ ಹೊಡಿತಾರೆ. ಹೋದ್ ವಿಡಿಯೋದಲ್ಲಿ ತೋರ್ಸೋನಲ್ಲ ಆ ಥರ ಪ್ರತಿಯೊಂದು ಮನೆ ಮನೆಗೂ ಕಾಯಿ ಹೊಡೆದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ನಮ್ಮ ಹುಡುಗರು ದೇವ್ರನ್ನ ಲೈನ್ ಹೊತ್ಕೊಂಡಿರೋದು ಒಂಥರ ನೋಡಕ್ ಚಂದ. ಇವಾಗ ಸಿದ್ದಪ್ಪಾಜಿ ದೇವರು ಕಾಯಿ ಹೊಡೆದ ತಕ್ಷಣ ಮನೆ ಒಳಗಡೆ ಹೋಗುತ್ತೆ.
ಕಾಯಿ ಹೊಡೆದ್ಮೇಲೆ ಎಳ್ನೀರ್ನ ವೇಸ್ಟ್ ಮಾಡಲ್ಲ, ಬಕೆಟ್ಗೆ ಹಾಕೊಂತಾರೆ. ತಮಟೆ ಸೌಂಡ್ ಅಂತೂ ಸಿಕ್ಕಾಪಟ್ಟೆ ಜೋರು, ಕಿವಿ ಎಲ್ಲ ಗುಮ್ ಗುಮ್ ಅಂತೈತೆ. ಸಿದ್ದಪ್ಪಾಜಿ ದೇವ್ರನ್ನ ಟಮಟೆ ಹೊಡಿಯೋರು ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋದ್ರೆ, ಎಣ್ಣೊಳ್ಳೆ ಮಹದೇಶ್ವರ ಕುದುರೆ ವಾಹನ ದೇವ್ರನ್ನ ಡೋಲವರು ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಫಸ್ಟು ಮುಂದೆ ಸಿದ್ದಪ್ಪಾಜಿ ಹೋಗುತ್ತೆ, ಆಮೇಲೆ ಎಣ್ಣೊಳ್ಳೆ ಮಹದೇಶ್ವರ ಕುದುರೆ ವಾಹನ ಹೋಗುತ್ತೆ. ನಮ್ಮ ಹುಡುಗರು ಮಜ್ಜಿಗೆ ಪಾನಕ ಕುಡಿದ್ಬಿಟ್ಟು ಫುಲ್ಲು ಎನರ್ಜಿ ಆಗ್ಬಿಟ್ಟವ್ರೆ. ಏನ್ ಆ ಕಡೆ ಈ ಕಡೆ ತಳ್ಳಾಡ್ಕೊಂಡು ನುಗ್ತಾ ಇದಾರೆ ನೋಡಿ. ಮೂರನೇ ಬೀದಿ ಮೆರವಣಿಗೆ ಮುಗೀತು, ಇವಾಗ ನಾಲ್ಕನೇ ಬೀದಿಗೆ ಬರ್ತಾ ಇದೆ ದೇವರು. ಜನ ಅಂತೂ ಈ ಸರಿ ನೋಡಿದಷ್ಟು ಸಿಕ್ಕಾಪಟ್ಟೆ ಜನ. ಊರ ಹಬ್ಬಕ್ಕೆ ಮತ್ತೆ ಯುಗಾದಿ ಹಬ್ಬಕ್ಕೆ ಜಾಸ್ತಿ ಬರ್ತಾರೆ. ನಮ್ಮ ಹುಡುಗರು ನೋಡಿ ನಾನು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದೀನಂತ ರೇಗಿಸ್ತಾ ಇದ್ದಾರೆ. ದೇವ್ರು ಈಗ ನಾಲ್ಕನೇ ಬೀದಿ ಕಡೆ ಎಂಟ್ರಿ ಕೊಡ್ತಾ ಇದೆ ನೋಡಿ. ನಾಲ್ಕನೇ ಬೀದಿ ಮೆರವಣಿಗೆ ಮುಗೀತು, ಮುಂದಕ್ಕೆ ಹೋಗ್ತಾ ಇದೆ. ಜನ ದೇವ್ರಿಗೆ ಜೈಕಾರ ಹಾಕೊಂಡು ಎತ್ಕೊಂಡು ಹೋಗ್ತಾ ಇದಾರೆ ಖುಷಿ ಖುಷಿಯಾಗಿ. ಮೆರವಣಿಗೆ ಈಗ ನಮ್ಮೂರ್ ದೇವಸ್ಥಾನದ ಹತ್ರ ಹೋಗ್ತಾ ಇದೆ. ಇನ್ನ ಇದೆ ಮನೆಗಳು ಬಾಕಿ. ದೇವ್ರು ಈಗ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ನಮ್ ಬೀದಿ ಕಡೆ ಬರ್ತಾ ಇದೆ. ನಮ್ಮೂರ್ ಹುಡುಗರೆಲ್ಲ ಹಬ್ಬ ಅಂತ ಬಂದಾಗ ಎಷ್ಟು ಖುಷಿ ಆಗ್ಬಿಡ್ತಾರೆ ಅಂತಂದ್ರೆ, ವರ್ಷ ಪೂರ್ತಿ ಬೇಜಾರಲ್ಲಿದ್ದು ವರ್ಷದ್ದು ಒಂದಿನ ಹಬ್ಬ ಬಂದಾಗ ಎಲ್ರ ಮನ್ಸಲ್ಲೂ ಖುಷಿ ನಗು ಅರಳ್ಬಿಡುತ್ತೆ.
ಏಯ್
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹಾಯ್ ಮಾಡಿ ಒಂದ್ಸರಿ.
ಹಾಯ್ ಮಾಡಿ, ಹಾಯ್ ಮಾಡಿ.
ಏ ಮಚ್ಚ, ಕಾಯಿ ನಿಧಾನ ಕೊಡಿಯೋ, ಹೊಡೆದೋಗೋ ತರ ಹೊಡೆದ್ಬಿಟ್ಟಿ ಆಮೇಲೆ.
ದೇವ್ರು ಈಗ ನಮ್ ಬೀದಿಗೆ ಎಂಟ್ರಿ ಕೊಡ್ತು. ಸಿದ್ದಪ್ಪಾಜಿ ಮನೆ ಒಳಗಡೆ ನುಗ್ಗದ್ನ ಕರೆಕ್ಟಾಗಿ ವಿಡಿಯೋ ಮಾಡಿ ಇಲ್ಲೇ ತೋರ್ಸಕ್ಕಾಗಿದ್ ನನಗೆ, ಅಲ್ಲೆಲ್ಲ ತೋರ್ಸಕ್ಕಾಗ್ಲಿಲ್ಲ, ಜನ ರಶ್ ಇದ್ರು. ನೋಡಿ ಹಂಗೆ ದೇವ್ರು ಸೀದಾ ಮನೆ ಒಳಗಡೆ ನುಗ್ಗಿ ಹೋಗಿ ಒಳಗಡೆ ಏನೇನ್ ಕಷ್ಟ ಇದೆ ಅಂತ ಕೇಳಿ ಅವ್ರಿಗೇನಾದ್ರೂ ಒಂದು ಪರಿಹಾರ ಹೇಳಿ ಎರಡೇ ಮಾತು ಹೇಳೋದು, ಈಚೆ ಬಂದ್ಬಿಡುತ್ತೆ. ದೇವ್ರು ಈಚೆ ಹೋದಾಗ ಜಾಗ ಬಿಟ್ಬಿಡ್ಬೇಕು, ಇಲ್ಲ ಕೈಯಲ್ಲಿರೋ ಬೆತ್ತಂ ಕಡ್ಡಿಲಿ ರಪ್ಪ ರಪ್ಪ ಅಂತ ಹೊಡ್ಕೊಂಡು ಹೋಗ್ಬಿಡುತ್ತೆ. ಪ್ರತಿಯೊಂದ್ ಮನೆಗೂ ಕಾಯಿ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಾ ಇರ್ತಾರೆ ಒಬ್ರು, ಇನ್ನೊಬ್ರು ಪೂಜೆ ತಟ್ಟೆಲಿರೋ ಗಂಧದ ಕಡ್ಡಿ ಕರ್ಪೂರ ಎಲ್ಲ ಸೈಡ್ಗೆ ಎತ್ತಾಕಿ ಪೂಜೆ ತಟ್ಟೆನ ದೇವ್ರ ಹತ್ರ ಕೊಟ್ಟು ಪೂಜೆ ಮಾಡಿಸ್ತಾರೆ. ನಮ್ ಬೀದಿಲಿ ಪೂಜೆ ಎಲ್ಲ ಮುಗೀತು. ಇನ್ನೇನ್ ಲಾಸ್ಟ್ ಮನೆ ಹತ್ರ ಹೋಗ್ತಾ ಇದಾರೆ ನೋಡಿ. ಮೆರವಣಿಗೆ ಮುಗ್ಸೋಷ್ಟ್ರಲ್ಲಿ ನೈಟ್ ಆಗೋಯ್ತು. ಸೊ ಮಾಮೂಲಿ ನೈಟ್ ಆಗುತ್ತೆ, ನೈಟ್ ಒಂದ್ ಎಂಟು ಗಂಟೆ ಒಂಬತ್ತು ಗಂಟೆ ಆಗುತ್ತೆ. ಮಧ್ಯಾಹ್ನ ಮೂರ್ ಗಂಟೆ ಶುರು ಮಾಡಿದ್ರೆ ಸಾಯಂಕಾಲ ಎಂಟು ಗಂಟೆ ಒಂಬತ್ತು ಗಂಟೆ ಆಗುತ್ತೆ ಮೆರವಣಿಗೆ ಎಲ್ಲ ಮುಗ್ಸೋಷ್ಟ್ರಲ್ಲಿ. ನೈಟು ಕತ್ಲು ಅಂತೇಳಿ ಗ್ಯಾಸ್ ಲೈಟನ್ನ ಹಚ್ಕೊಂಡು ತಲೆ ಮೇಲೆ ಇಟ್ಕೊಂಡು ಹೋಗ್ತಾ ಇದಾರೆ. ಸಿದ್ದಪ್ಪಾಜಿ ದೇವ್ರು ಇವಾಗ ಕುಣಿಯಕ್ ಸ್ಟಾರ್ಟ್ ಮಾಡ್ತು. ಕುಣಿಯೋದ್ ನಿಲ್ಸ್ಬೇಕು ಅಂತಂದ್ರೆ ಒಂದ್ ಈಡ್ಗಾಯಿ ಹಾಕ್ಲೇಬೇಕು, ಇಲ್ಲ ಅಂದ್ರೆ ನಿಲ್ಸೋದೇ ಇಲ್ಲ. ಯಾರ್ ಹಿಡ್ಕೊಂಡ್ರು ಅಷ್ಟೇ, ಹಿಡ್ಕೊಂಡಿಲ್ಲ ಅಂದ್ರು ಅಷ್ಟೇ. ಮೆರವಣಿಗೆ ಎಲ್ಲ ಮುಗೀತು, ದೇವಸ್ಥಾನದ ಹತ್ರ ಬಂದ್ರು. ನಾನು ನನ್ನ ಮೊಬೈಲ್ನ ಸೆಲ್ಫಿ ಸ್ಟಿಕ್ಕಿಗೆ ಹಾಕಿ ಮೇಲ್ಗಡೆಯಿಂದ ವಿಡಿಯೋ ಮಾಡ್ತಿದ್ದೆ. ಕೆಳಗಡೆ ವಿಡಿಯೋ ಮಾಡಿದ್ರೆ ಜಾಗ ಬಿಡಲ್ಲ, ಎಲ್ಲ ತಳ್ಳಾಕ್ಬಿಡ್ತಾರೆ ಅಂತ ಮೇಲ್ಗಡೆಯಿಂದ ವಿಡಿಯೋನ ಕ್ಯಾಪ್ಚರ್ ಮಾಡಿದೀನಿ. ಯಾಕಪ್ಪ ಅಂತಂದ್ರೆ ಮೆರವಣಿಗೆ ಹೋಗ್ಬೇಕಾದ್ರೆ ಜನ ನಡ್ಕೊಂಡು ಹೋಗ್ತಿರ್ತಾರಲ್ಲ, ನಾವು ನಿಂತ್ಕೊಳಕ್ ಆಗಲ್ಲ. ಅದಕ್ಕೆ ಮೆರವಣಿಗೆ ಹೋಗೋದ್ ಚೆನ್ನಾಗ್ ಕಾಣ್ಲಿ ಅಂತ. ದೇವಸ್ಥಾನ ಸುತ್ತ ಮೂರ್ ರೌಂಡ್ ಹಾಕ್ತಾರೆ.
ಕುದುರೆ ವಾಹನ ಇವಾಗ ಬರ್ತಾ ಇದೆ ಫಸ್ಟ್ ರೌಂಡ್ಗೆ. ಸಿಕ್ಕಾಬಟ್ಟೆ ಸ್ಪೀಡು ಮೆರವಣಿಗೆ ಹೋಗೋದು ಇವಾಗ, ಯಾಕೆಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ವಾ, ಮಕ್ಕ ಮುತ್ತಿ ನೋಡಲ್ಲ. ಸತ್ಕೆ ಅವರು, ಸಿದ್ದಪ್ಪಾಜಿ ದೇವರು ಮತ್ತೆ ಕುದುರೆ ವಾಹನ ಎಲ್ಲ ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗುತ್ತೆ. ನಾನು ಮೇಲ್ಗಡೆಯಿಂದ ವಿಡಿಯೋ ಮಾಡಿದ್ದೀನಿ ಎಲ್ರದ್ದು, ಅದಕ್ಕೆ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಕೈಯೆಲ್ಲ ಶೇಕ್ ಆಗೋದು, ಯಾಕೆಂದ್ರೆ ಯಾಕೆಂದ್ರೆ ನಾನು ದೇವಸ್ಥಾನದ ಕಟ್ಟೆ ಇದೆ, ಒಂದು ದೇವಸ್ಥಾನದ ಪಕ್ಕದಲ್ಲಿ ಕಟ್ಟೆ ಮೇಲೆ ನಿಂತಿದೆ, ಅದಕ್ಕೆ. ಇವಾಗ ಎರಡನೇ ರೌಂಡ್ ಸ್ಟಾರ್ಟ್ ಆಯ್ತು. ಎರಡನೇ ರೌಂಡ್ ಅಲ್ಲಿ ಸ್ವಲ್ಪ ಸ್ಲೋ ಇರುತ್ತೆ. ಆಮೇಲೆ ಕೊನೆ ಮೂಮೆಂಟ್ ಅಲ್ಲಿ ಹೋಗ್ತಾ ಹೋಗ್ತಾ ಯಾರೇ ತಡೆದ್ ನಿಲ್ಸಿದ್ರು ನಿಂತ್ಕೊಳ್ಳಲ್ಲ, ಸುಮ್ನೆ ಹೋಗ್ತಾ ಇರುತ್ತೆ. ಹುಡುಗರಿಗೆ ಜೋಶ್ ಬಂದ್ಬಿಡುತ್ತೆ, ತಳ್ಕೊಂಡು ಹೋಗ್ಬಿಡ್ತಾರೆ ಹಂಗೆ. ಇವಾಗ ಕು- ಮುಂದೆ ಹೋಗಿದ್ದು ಸಿದ್ದಪ್ಪಾಜಿ ದೇವರು, ಇವಾಗ ಕುದುರೆ ವಾಹನ ಬರ್ತಿದೆ ನೋಡಿ ಎರಡನೇ ರೌಂಡ್ಗೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ನೋಡಕ್ಕೆ ಏನೋ ಒಂಥರ ಮಜಾ, ಆದ್ರೂ ಹಬ್ಬ ಮುಗ್ದೋಯ್ತಲ್ಲ ಇಷ್ಟ್ ಬೇಗ ಅಂತ ಒಂದ್ ಬೇಜಾರು. ಲಾಸ್ಟ್ ಮೂಮೆಂಟ್ ಅಂತ ಬಂದಾಗ ಸಿಕ್ಕಾಪಟ್ಟೆ ಜೋಶ್ ಬಂದು ಎಲ್ಲ ಕೂಗಿ ದೇವ್ರ ಮೇಲೆ ಜೈಕಾರ ಹಾಕಿ ಎಷ್ಟು ಖುಷಿ ಇರುತ್ತೆ ಅಂದ್ರೆ, ಅದೇ ತರ ಹಬ್ಬ ಮುಗ್ದೋಯ್ತಲ್ಲ ಇಷ್ಟ್ ಬೇಗ ಅಂತ ಬೇಜಾರು ಇರುತ್ತೆ. ವಿಡಿಯೋ ಮಾಡ್ಬೇಕಾರೆ ನನ್ನ ಕೈ ಸಿಕ್ಕಾಪಟ್ಟೆ ಶೇಕ್ ಆಗೋದು, ಯಾಕೆಂದ್ರೆ ಅಕ್ಕಪಕ್ಕ ಎಲ್ಲ ಜನ ನಿಂತಿದ್ರಲ್ಲ, ಅವರೆಲ್ಲ ತಳ್ಳಾಡ್ತಿದ್ರು, ಅದಕ್ಕೆ ಸ್ವಲ್ಪ ಮಧ್ಯೆ ಮಧ್ಯೆ ಶೇಕ್ ಆಗಿದೆ. ಆದ್ರೂ ವಿಡಿಯೋ ಚೆನ್ನಾಗಿ ಬಂದಿದೆ. ಹುಡುಗರೆಲ್ಲ ಲಾಸ್ಟ್ ಮೂಮೆಂಟ್ ಅಂತ ಸಿಕ್ಕಾಪಟ್ಟೆ ಕುಣಿದಾಡ್ತಿದಾರೆ ನೋಡಿ. ಜನ ಏನೇ ತಳ್ಳಿದ್ರು ಏನೇ ಮಾಡಿದ್ರು ಕುಣಿಯೋದಂತೂ ನಿಲ್ಸಲ್ಲ.
ಅವರು ದೇವ್ರನ್ನ ನಿಲ್ಸಕ್ ಹೋದ್ರು, ಆದ್ರೆ ಇನ್ನ ಒಂದ್ ರೌಂಡ್ ಬರ್ತೀವಿ ಅಂತ ಹುಡುಗರು ಎತ್ಕೊಂಡ್ ಜೋಶಲ್ಲಿ ಹೋಗ್ತಾ ಇದಾರೆ. ಇದು ಲಾಸ್ಟ್ನೇ ರೌಂಡ್. ಹುಡುಗರಿಗೆಲ್ಲ ಸಿಕ್ಕಾಪಟ್ಟೆ ಜೋಶ್ ಬಂದ್ಬಿಟ್ಟಿರುತ್ತೆ. ಇನ್ನ ಒಂದ್ ರೌಂಡ್ ಹೋಗ್ಬೇಕಂತ ಟ್ರೈ ಮಾಡ್ತಾರೆ, ಆದ್ರೆ ಬಿಡಲ್ಲ, ಇಲ್ಲಿಗೆ ಎಂಡ್ ಮಾಡ್ತಾರೆ. ಏಕೆಂದ್ರೆ ನಾಲ್ಕು ರೌಂಡ್ ಆಗುತ್ತೆ, ಮೂರ್ ರೌಂಡ್ ಆಲ್ರೆಡಿ ಹೊಡೆದಿದ್ದಾರೆ. ಹಬ್ಬದ ಲಾಸ್ಟ್ ಮೂಮೆಂಟ್ ಅಲ್ವಾ, ಜನಗಳಿಗೆಲ್ಲ ಜೋಶ್ ಇದ್ದೇ ಇರುತ್ತೆ. ದೇವ್ರನ್ನ ಮೇಲೆತ್ತಿ ಮೆರವಣಿಗೆನ ಇಲ್ಲಿಗೆ ಲಾಸ್ಟ್ ಮಾಡ್ತಾರೆ. ದೇವ್ರನ್ನ ಮೇಲೆತ್ತಿ ಮೆರವಣಿಗೆ ಎಂಡ್ ಮಾಡಿ ಕೆಳಗಿಟ್ಟಾಗ ಎಲ್ಲರೂ ಮನ್ಸ್ಪೂರ್ವಕ ಚಪ್ಪಾಳೆ ಹೊಡಿತಾರೆ. ಯಾಕಂತಂದ್ರೆ ಜನಗಳಿಗೆ ಒಂದು ಖುಷಿ, ನಮ್ಮೂರ್ ದೇವ್ರನ್ನ ನಾವು ನಮ್ಮೂರಲ್ಲಿ ಇವತ್ತು ಯುಗಾದಿ ಹಬ್ಬದ ದಿವಸ ನಮ್ಮೂರಲ್ಲಿ ಇಷ್ಟು ಗ್ರ್ಯಾಂಡ್ ಆಗಿ ಮೆರವಣಿಗೆ ಮಾಡಿದ್ವಲ್ಲ, ನಮ್ಮೂರಲ್ಲಿ ಇಷ್ಟು ಚೆನ್ನಾಗಿ ಹಬ್ಬ ಮಾಡಿದ್ವಲ್ಲ ಅಂತ ಎಲ್ರಿಗೂ ಒಂದು ಖುಷಿ ಮತ್ತೆ ಸಂತೋಷ ಇರುತ್ತೆ. ಲಾಸ್ಟ್ ಮೂಮೆಂಟ್ ಅಲ್ಲೂ ಹುಡುಗರು ಸ್ಟೆಪ್ ಹಾಕ್ತಾ ಇದ್ದಾರೆ ಮನೆಗೆ ಹೋಗೋ ಟೈಮಲ್ಲಿ. ದೇವ್ರಿಗೆ ಈಗ ಮಂಗಳಾರತಿ ಮಾಡಿ ಎಲ್ರಿಗೂ ಮಂಗಳಾರತಿ ಕೊಟ್ಟು ಹೂವು ಎಲ್ಲ ತೆಗಿತಾರೆ. ಆ ಹೂವನ ಎಲ್ಲರೂ ಮನೆಗೆ ಎತ್ಕೊಂಡು ಹೋಗೋರು ಮನೆಗೆ ಎತ್ಕೊಂಡು ಹೋಗ್ತಾರೆ. ಹೂವಿನ ಹಾರ ಸಿಕ್ಕಿದ್ರೆ ತಗೊಂಡೋಗಿ ಗಾಡಿಗೆ ಹಾಕೋತಾರೆ.
ನಮ್ಮ ಹುಡುಗರು ಮೆರವಣಿಗೆ ಎಲ್ಲ ಹೋಗ್ತಿದ್ರು ಕುಣಿಯೋದ್ ಮಾತ್ರ ಬಿಡಲ್ಲ. ಲಾಸ್ಟ್ ಟೈಮ್ ಅಲ್ವಾ, ಸಿಕ್ಕಾಪಟ್ಟೆ ಜೋಶ್ ಎದ್ಬಿಟ್ಟಿದ್ದಾರೆ.
ಸೊ ಫ್ರೆಂಡ್ಸ್, ನೀವೇನು ನೋಡ್ಕೊಬಂದ್ರಿ, ಇದು ನಮ್ಮೂರಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಊರಹಬ್ಬ ಮಾಡ್ತಕ್ಕಂಥದ್ದು. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.